ಹೇಳು, ಸ್ಟಾರ್ಟ್ ಹೇಳು. ಆಯ್ತು, ಒನ್ ಟು ತ್ರೀ ಸ್ಟಾರ್ಟ್ ಹೇಳು.
One, two, five, six, seven, eight, nine, ten.
ಹಾಂ. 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 Date ಹನ್ನೊಂದನೇ ತಾರೀಕು, ಹನ್ನೊಂದನೇ ತಾರೀಕು ಹನ್ನೊಂದುವರೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಚಾನಲ್ನ ಡಿಲೀಟ್ ಮಾಡಬೇಕಾಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ ಗೈಸ್ ನನಗೆ. ನಾನು ದೇವ್ರಿದ್ದಂಗೆ ಇರೋದಿಲ್ಲ, ಆ ಥರ ಆಡ್ತಾರೆ. ಬೆಳಗ್ಗೆ ಹತ್ತು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದೇ ಒಂದು ವಿಚಾರದಕ್ಕೆ ನಾನು ವ್ಲಾಗ್ ಮಾಡೋದಕ್ಕೆ ಹೋಗೋದು ಮತ್ತೆ ಸ್ವಲ್ಪ ಎಮೋಷ್ನಲ್ ಆಗ್ಬಿಡ್ತೀನಿ. ಅದರಿಂದ ಅವ್ರ ವಿಚಾರ ಏನು ಮಾತಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಇನ್ನೇನು ಹೇಳಬೇಕು, ಕ್ಯಾಮ್ರಾ ಮುಂದೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾರು ಬೇಜಾರು ಮಾಡ್ಕೊಂಬೇಡಿ, ಗ್ಯಾಪ್ ಕೊಟ್ಟು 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 ಮಾತಾಡ್ತಾ ಇದ್ದೀನಿ. Hi guys, welcome back to my YouTube channel. ಇವತ್ತು ಟೈಮ್ ಬಂದು ಹನ್ನೊಂದುವರೆ, ಹನ್ನೊಂದುವರೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಶಿಲ್ಪ, ನೀವು ಅಲ್ಲೇ ಯೂಟ್ಯೂಬ್ ಚಾನಲ್ ನೇಮಲ್ಲಿ ನೋಡಿರ್ತೀರ. ನಮ್ಮ ಮನೆಯವ್ರ ಹೆಸರು ರವಿ, ನಮಗೊಬ್ಬ ಮಗ ಇದ್ದಾನೆ. ಇನ್ನು ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಮೈದ್ನ ಎಲ್ಲನ ಊರಲ್ಲಿದ್ದಾರೆ. ನಮ್ಮೂರು ತುಮಕೂರು, ನಾವಿರೋದು ಇವಾಗ ಬೆಂಗಳೂರಲ್ಲಿ ಯಲಹಂಕ ಸೈಡ್ ಇದ್ದೀವಿ. ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ ಇಂಟ್ರೊಡ್ಯೂಸಲ್ಲಿ. ನೋಡೋಣ, ಸಾಧ್ಯ ಆದಷ್ಟು ಒಂದು ಐದು ನಿಮಿಷ ಮಾತಾಡೋದು ಟ್ರೈ ಮಾಡ್ತೀನಿ. ಪ್ರತಿಯೊಬ್ಬರಿಗೂ ತಂದೆ ತಾಯಿ ಇರಬೇಕು, ಇಲ್ಲ ಅಂತಂದರೆ ತುಂಬ ಕಷ್ಟ. ಒಂದು ಏಜ್ ಕಳೆಯೋವರೆಗೂ ಅವ್ರು ನಮ್ಮ ಜೊತೆ ಇರಬೇಕು. ನಮಗೆ ಇಲ್ಲದೇ ಇರೋ ಕಾರಣದಿಂದ ಇದೊಂದು ವಿಚಾರ ನನಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಗೈಸ್. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಂಬಿಡಿ. ಏನಾಯಿತು ಏನು ಎತ್ತ ಅಂತ ಏನು ಹೇಳೋದಕ್ಕೆ ನನಗೆ ಆಗ್ತಾಯಿಲ್ಲ. ಸ್ವಲ್ಪ ಬೆಳಗ್ಗೆಯಿಂದನೂ ಹೀಗೆ ಆಗ್ತಾಯಿದೆ. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡೋದು ಮತ್ತು ಈ ವಿಚಾರ ಬಂದಾಗ ಸ್ವಲ್ಪ ಎಮೋಷ್ನಲ್ ಆಗೋದು ಹಿಂಗೆ ಆಗ್ತಾಯಿದೆ. ಅದರಿಂದ ಏನು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ನಾನು. ಈಗಂತೂ ಹಳೆಯ ವೀಡಿಯೋಸ್ಗಳಲ್ಲೆಲ್ಲ ನೋಡಿರ್ತೀರ, ಒಂದು ಎರಡು ಮೂರು ವೀಡಿಯೋ ಜಾಸ್ತಿ ಕುಕ್ಕಿಂಗೇ ಹಾಕ್ತಾಯಿದ್ದೀನಿ, ಬರೀ ಕುಕ್ಕಿಂಗ್ ಬಗ್ಗೆನೇ ಹಾಕ್ತಾಯಿದ್ದೀನಿ. ನೋಡಿ ನೋಡಿ ನನಗೆ ಬೋರ್ ಆಗ್ಬಿಟ್ಟಿತ್ತು. ಅಂದರೆ ನಾನು ಅದ್ರಲ್ಲಿ ನೋಡ್ತಾ ಇರಲಿಲ್ಲ, ನಮ್ಮನೆ ಫೋನಲ್ಲಿ ನೋಡ್ತಾ ಇದ್ನಲ್ಲ, ನನಗೆ ಬೋರ್ ಅನ್ನಿಸ್ತಾ ಇತ್ತು. ಇದೇನು ಬರೀ ಕುಕ್ಕಿಂಗ್ ವ್ಲಾಗ್ಸೇ ಆಗ್ಬಿಡುತ್ತೆ ಅಂತನ, ಕುಕ್ಕಿಂಗ್ ವಿಡಿಯೋ ಆಗ್ಬಿಡುತ್ತೆ ಅಂತ ಅಂತನ. ಸರಿ ಆಯಿತು, ಇನ್ಮೇಲೆ ಈ ಥರ ಎಲ್ಲ ಜಾಸ್ತಿ ಹಾಕೋದು ಬೇಡ, ಡೈಲಿ ರುಟೀನ್ನ ನಿಮ್ಗೆ ಶೇರ್ ಮಾಡ್ತಾ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸಾರಿ ಗೈಸ್, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಸುಮ್ಮನೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗೋದು, ಮತ್ತೆ ಕ್ಲಿಪ್ಪಿಂಗ್ಸ್ ಕಟ್ ಮಾಡೋದು, ಮತ್ತೆ ಆ್ಯಡ್ ಮಾಡೋದು, ಹಿಂಗೆ ಮಾಡ್ತಾಯಿದ್ದೀನಿ. ಪಕ್ಕದ ಬಿಲ್ಡಿಂಗಲ್ಲಿ ಬೇರೆ ಕೆಲಸ ನಡೀತಾ ಇದೆ, ಅದು ಬೇರೆ ಸೌಂಡು ಸೌಂಡ್ ಬಂದರೆ ಬೇಜಾರು ಮಾಡ್ಕೊಂಬೇಡಿ. ಯಾಕಂದರೆ ಇಂಟ್ರೆಸ್ಟ್ ಇದ್ದಾಗಲೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕು, ಇಲ್ಲ ಅಂತಂದರೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ವ್ಲಾಗ್ ಸ್ಟಾರ್ಟ್ ಮಾಡೋದು ತುಂಬ ಕಷ್ಟ. ಈಗ ಆಲ್ರೆಡಿ ನಿನ್ನೆ ದಿನ ಒಂದು ವಿಡಿಯೋ ಹಾಕೇ ಇಲ್ಲ. ನಿನ್ನೆ ಒಂದು ವ್ಲಾಗ್ಸ್ ಹಾಕ್ಬೇಕಿತ್ತು, ಹಾಕಿಲ್ಲ. ಯಾಕಂತಂದರೆ ಇದೇ ಕಾರಣ. ನೀವೇ ಕಮೆಂಟ್ ಮಾಡ್ತಾ ಹೋಗಿ, ಈ ಥರ ವ್ಲಾಗ್ ಮಾಡಿ, ಈ ಥರ ಮಾಡಿ ಅಂತ. ಯಾಕಂದರೆ ನಿಮ್ಮ ಸಪೋರ್ಟ್ ಕೂಡ ನನಗೆ ಬೇಕು. ಇನ್ನೇನು ಹೇಳಬೇಕು, ಕ್ಯಾಮ್ರಾ ಮುಂದೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾರು ಬೇಜಾರು ಮಾಡ್ಕೊಂಬೇಡಿ, ಗ್ಯಾಪ್ ಕೊಟ್ಟು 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 ಮಾತಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಜಾಸ್ತಿ ಡೈಲಿ ವಿಡಿಯೋಸ್ಗಳಲ್ಲೆಲ್ಲ ಬ್ಯೂಟಿ ಟಿಪ್ಸು ಮತ್ತು ಹೇರ್ ಕೇರ್ ರೊಟೀನು ಮತ್ತು ಕೆಲವೊಂದು ಟ್ರಾವೆಲಿಂಗ್ ವ್ಲಾಗು ಮತ್ತು ಅದ್ರ ಜೊತೆಗೆ ಕುಕ್ಕಿಂಗು, ಇನ್ನು ಕೆಲವೊಂದನ್ನು ನಿಮಗೆ ಶೇರ್ ಮಾಡ್ತಾ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಡೈಲಿ ವ್ಲಾಗ್ಸಲ್ಲಿ ಏನೇನು ನಡೆಯುತ್ತೆ ಏನು ಅಂತ ಹೇಳ್ಬಿಟ್ಟು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡೋಣ ಟೆನ್ ಡೇಸ್ ಚಾಲೆಂಜಲ್ಲಿ ಎಷ್ಟು ವೆಯ್ಟ್ ಲಾಸ್ ಆಗ್ತೀನಿ ಏನು ಅಂತಲೇ. ಇವತ್ತಿನ ಬೆಳಗಿನ ವೆಯ್ಟ್ ಬಂದು ನಾನು ಬೆಳಗ್ಗೆ ಚೆಕ್ ಮಾಡ್ಕೊಂಡಾಗ, ಫ್ರೆಶ್ ಅಪ್ ಆಗಿ ಚೆಕ್ ಮಾಡ್ಕೊಂಡಾಗ ನನಗೆ ಅರವತ್ತೆರಡು ಕೆ ಜಿ ಮುನ್ನೂರೈವತ್ತು ಗ್ರಾಮ್ ಆಗಿದ್ದೀನಿ. ಮುಂಚೆ ಅರವತ್ತೊಂದು ಕೆ ಜಿ ಐವತ್ತೈದು ಗ್ರಾಮ್ ಏನೋ ಇದ್ದೆ. ಆ ಕಡೆ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ ಕ್ಯಾಲೆಂಡ್ರ್ ನೋಡ್ತಾ ಇದ್ದೀನಿ, ಯಾಕಂದರೆ ಅಲ್ಲಿ ಬರ್ದಿದ್ದೀನಿ ಮರ್ತ್ಬಿಡ್ತೀನಿ ಅಂತ. ಇನ್ನೊಂದು ವಿಚಾರ ಏನಂತ ಅಂದರೆ, ಈ ಯೂಟ್ಯೂಬ್ ಪಾಸ್ವರ್ಡ್ ಬೇರೆ ಮರ್ತ್ಬಿಟ್ಟಿದ್ದೀನಿ, ಪಿನ್ ಕೋಡ ಅದು ಬೇರೆ ಹುಡುಕ್ಬೇಕು, ಎಲ್ಲಿ ಬರ್ದಿದ್ದೀನಿ ಏನೋ ಗೊತ್ತಿಲ್ಲ, ಅದೊಂದು ಹುಡುಕ್ಬೇಕು. ನೋಡೋಣ, ಹುಡುಕಿ ಆಮೇಲೆ ಈ ಚಾನಲ್ ಇರುತ್ತೋ ಇರಲ್ವೋ ನೋಡಬೇಕು. ಸಿಕ್ಕಿದ್ರೆ ಇರುತ್ತೆ, ಸಿಗಲಿಲ್ಲ ಅಂತಂದರೆ ಈ ಚಾನಲ್ನ ಡಿಲೀಟ್ ಮಾಡಬೇಕಾಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಮನುಷ್ಯನಿಗೆ ಇಷ್ಟೊಂದು ಮರವಿರಬಾರ್ದು. ಇದೆಲ್ಲ ಕಾರಣ ಮಧ್ಯಾಹ್ನ ನಿದ್ದೆ ಮಾಡೋದ್ರಿಂದನೇ ಅನಿಸುತ್ತೆ. ಮನೇಲಿ ಯಾವಾಗಲೂ ಇದ್ಕೊಂಡು ನಿದ್ದೆ ಮಾಡಿಕೊಂಡು ಊಟ ತಿಂದ್ಕೊಂಡು ಇರೋದ್ರಿಂದ ಈ ಥರ ಆಗಿರ್ಬೋದು ಅನಿಸುತ್ತೆ. ನೋಡೋಣ, ಇನ್ಮೇಲಾದರೂ ಹುಷಾರಾಗಿರಬೇಕು, ಕೇರ್ಫುಲ್ಲಾಗಿರಬೇಕು. ಸಿಕ್ಕಿದ್ರೆ ಸಿಗಲಿಲ್ಲ ಅಂತಂದರೆ ಇನ್ನೇನು ಮಾಡೋಕ್ಕಾಗಲ್ಲ, ಚಾನಲ್ ಡಿಲೀಟ್ ಮಾಡೋದೆ, ಹೊಸ ಚಾನಲ್ ಕ್ರಿಯೇಟ್ ಮಾಡೋದೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತಲ್ವಾ.